ಇತಿಹಾಸ ಪ್ರಸಿದ್ಧ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ಸಂಭ್ರಮಾಚರಣೆ. ಆರ್ನೂರು ವರ್ಷಗಳಿಗಿಂತಲೂ ಹೆಚ್ಚು ಇತಿಹಾಸವುಳ್ಳ ದೇವಾಲಯದಲ್ಲಿ ಭರ್ಜರಿ ಬ್ರಹ್ಮ ರಥೋತ್ಸವ. ಹೊಸಕೋಟೆ ನಗರದ ಪ್ರಸಿದ್ಧ ಅವಿಮುಕ್ತೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆದ ರಥೋತ್ಸವ. ಐತಿಹಾಸಿಕ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಶರತ್ ಬಚ್ಚೇಗೌಡ. ಚೋಳರ ಕಾಲದಿಂದಲೂ ದೇವಾಲಯದಲ್ಲಿ ನಡೆದು ಬಂದಿರುವ ರಥೋತ್ಸವ. ರಥೋತ್ಸವದಲ್ಲಿ ಭಾಗಿಯಾಗುವುದರ ಮೂಲಕ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾದ ಭಕ್ತಾದಿಗಳು. ವರದಿ ತೇಜಸ್, ಹೊಸಕೋಟೆ.
ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಮತ್ತೆ ದ್ರೌಪದಮ್ಮನ ಒಂದು ಕರಗ ಮಹೋತ್ಸವ ಏನಿದೆ, ಇವತ್ತು ನಾವು ವಿಜೃಂಭಣೆಯಿಂದ ಇಲ್ಲಿ ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಾವು ಆಚರಣೆ ಮಾಡ್ತಾ ಇದೀವಿ. ಹುಣ್ಣಿಮೆ ದಿನ ಇವತ್ತು, ಪೂರ್ಣಿಮೆ ದಿನ ಇವತ್ತು ನಾವು ತಾಲೂಕಾದ್ಯಂತ ಎಲ್ಲಾ ಭಕ್ತಾದಿಗಳು ಬಂದಿಲ್ಲಿ ಸುಮಾರು ನೂರು ವರ್ಷಕ್ಕೂ ಹೆಚ್ಚು ಇತಿಹಾಸ ಇರ್ತಕ್ಕಂಥ ಈ ಒಂದು ಬ್ರಹ್ಮರಥೋತ್ಸವ ಮತ್ತೆ ಕರಗ ಮಹೋತ್ಸವ ಹಬ್ಬನ ಇವತ್ತು ತಾಲೂಕಿನ ಎಲ್ಲಾ ಜನ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲರೂ ಕೂಡ ಆಚರಣೆ ಮಾಡೋಂಥದ್ದು ಒಂದು ಇತಿಹಾಸ ಇಲ್ಲಿ ನಮ್ಮ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥದ್ದು. ನಮ್ಮ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದ ಇತಿಹಾಸ ನೋಡಿದ್ರೆ ಚೋಳರ ಕಾಲದಿಂದ ನಡ್ಸ್ಕೊಂಡು ಬರ್ತಕ್ಕಂಥ, ಪೂಜೆ ಮಾಡ್ಕೊಂಡು ಬರ್ತಕ್ಕಂಥ ಒಂದು ದೇವಾಲಯ. ಇಲ್ಲಿ ಏನು ಏಳು ಸುತ್ತಿನ ಕೋಟೆ ಇತ್ತು, ಏಳು ಸುತ್ತಿನ ಕೋಟೆಯಲ್ಲಿದ್ದಂಥ ಈ ಒಂದು ದೇವಾಲಯದಲ್ಲಿ ಸಂಪ್ರದಾಯದಂತೆ ಪ್ರತಿ ವರ್ಷ ಕೂಡ ನಾವಿಲ್ಲಿ ಹಬ್ಬನ ಆಚರಣೆ ಮಾಡ್ತೀವಿ. ಈ ಬಾರಿ ಕೂಡ ನಮ್ಮ ಏನು ಸಮಿತಿಯ ಇವತ್ತು ಬ್ರಹ್ಮರಥೋತ್ಸವ ತೇರ್ ಸಮಿತಿಯ ಅಧ್ಯಕ್ಷರು ಕೇಶವ ಮೂರ್ತಿ ಅಣ್ಣವರಾಗಿರ್ಬೋದು, ಸುಬ್ಬಣ್ಣವರಾಗಿರ್ಬೋದು, ಸದಸ್ಯರೆಲ್ಲರೂ ಕೂಡ ಸೇರಿ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಇವತ್ತು ನಮ್ಮ ತಾಲೂಕಿಂದ ಮಾಡಿದ್ದಾರೆ. ಎಲ್ಲ ಸಂಬಂಧಿಗಳು, ನೆಂಟರು ಬೇರೆ ಬೇರೆ ಭಾಗದಿಂದ ಬಂದು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತ ಎಲ್ಲಾ ಬಂದೋಬಸ್ತುಗಳನ್ನ ಕೂಡ ಮಾಡಿಕೊಟ್ಟು, ವಿಶೇಷವಾಗಿ ಈ ವರ್ಷ ಏನಂತಂದ್ರೆ ಸುಮಾರು ಅರವತ್ತೆಪ್ಪತ್ತು ವರ್ಷದಿಂದ ಕೂಡ ಯಾರು ಹಿರಿಯರಿಗೂ ಕೂಡ ಗೊತ್ತಿಲ್ಲ ತೇರ್ನ ಯಾವಾಗ ಇದಕ್ಕೆ ಬೇಕಾದಂತ ಮರಗಳನ್ನ ತಂದದ್ದಂತೇಳಿ. ಈ ಬಾರಿ ಹೊಸದಾಗಿ ತೇರ್ನ ಕಟ್ಟಬೇಕು ಅಂತೇಳಿ ತೇರಲ್ಲಿ ಏನು ಕಟ್ತಾ ಇದ್ದಂತ ಮರಗಳು ಎಲ್ಲ ಏನು ಸವದೋಗಿತ್ತು ಅವೆಲ್ಲವಕ್ಕೂ ಕೂಡ ನೂತನವಾಗಿ ತರಬೇಕು ಅಂತೇಳಿ ಸುಮಾರು ಅರವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಹುಣಸೂರಿಂದ ಒಳ್ಳೆ ಮರಗಳನ್ನ ಇವತ್ತು ತಂದು ಬರೋ ವರ್ಷಕ್ಕೆ ನೂತನವಾದಂತ ತೇರಿಗೆ ಏನು ವ್ಯವಸ್ಥೆನ ಮಾಡ್ಕೊಡ್ಬೇಕೋ ಆ ತೇರಿಗೆ ವ್ಯವಸ್ಥೆನೂ ಕೂಡ ನಾವಿವತ್ತು ಮಾಡ್ಕೊಟ್ಟಿದೀವಿ. ಕಳೆದ ವರ್ಷ ಆಶ್ವಾಸನೆ ಕೊಟ್ಟಿದ್ವಿ, ಮಾತು ಕೊಟ್ಟಿದ್ವಿ, ಈ ತರದಲ್ಲಿ ಹೊಸ ತೇರ್ ಮಾಡ್ಕೊಡ್ತೀವಿ ಅಂತ ಹೇಳಿ. ಆ ಮಾತಿಗೆ ತಕ್ಕಂತೆ ಈ ವರ್ಷ ನಾವು ಅದಕ್ಕೆ ಬೇಕಾದಂತ ಎಲ್ಲ ಸಾಮಗ್ರಿಗಳನ್ನು ತಂದಿದ್ದೀವಿ. ಬರೋ ವರ್ಷ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷಕ್ಕೆ ಹೊಸಕೋಟೆ ತಾಲೂಕಲ್ಲಾಗಂತ ಬ್ರಹ್ಮರಥೋತ್ಸವ ಮತ್ತೆ ಕರಗದಲ್ಲಿ ಹೊಸ ತೇರ್ನ ನಾವು ನೋಡ್ತೀವಿ. ಇವತ್ತು ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ದೇವರು ಇವತ್ತು ಅವಿಮುಕ್ತೇಶ್ವರ ಸ್ವಾಮಿ ದೇವಾಲಯದಿಂದ ಹೊರಗೆ ಬರುತ್ತೆ. ಸುಮಾರು ಒಂದು ಗಂಟೆ ಅಷ್ಟರಲ್ಲಿ ನಾವು ತೇರ್ನ ಎಳೆದು ಸಾಯಂಕಾಲ ಆರು ಗಂಟೆ ಆರೂವರೆ ಅಷ್ಟರಲ್ಲಿ ತೇರ್ನ ವಾಪಸ್ಸು ಏನ್ ಸಾಂಪ್ರದಾಯಿಕವಾಗಿ ತೇರ್ ಬೀದಿ ಏನಿದೆ, ತೇರ್ ಬೀದಿಯ ಒಂದು ಪೂರ್ತಿ ಒಂದು ಸುತ್ತು ಮುಗಿಸಿ ಇಲ್ಲಿ ಬಂದು ತಾಲೂಕು ಕಚೇರಿಯ ಮುಂದೆ ಏನ್ ನಾವು ನಿಲ್ಲಿಸ್ತೀವಿ ಅದನ್ನ ಮಾಡಿ ಆರು ಗಂಟೆ ಅಷ್ಟರಲ್ಲಿ ಅದನ್ನ ಮುಗಿಸ್ತೀವಿ. ಸಾಯಂಕಾಲ ಏನು ನಮ್ಮ ಕರಗ ಏನಾಗುತ್ತೆ, ಕರಗ ಸಾಮಾನ್ಯವಾಗಿ ಹೊಸಕೋಟೆ ತಾಲೂಕಲ್ಲಿ ಬೆಳಗಿನ ಜಾವ ಹನ್ನೆರಡೂವರೆ ಒಂದು ಗಂಟೆ ಹಂಗೆ ಕರಗ ಹೊರಗಡೆ ಬಂದು ತಾಲೂಕು ನಮ್ಮ ನಗರದಲ್ಲಿರ್ತಕ್ಕಂಥ ಎಲ್ಲ ಭಾಗಗಳಲ್ಲಿ ಕೂಡ ಓಡಾಡಿ ಜನರಿಗೆ ಆಶೀರ್ವಾದ ಮಾಡಿ, ಈ ವರ್ಷ ನಮ್ಮ ಒಂದು ಅನಿಸಿಕೆ ಇರ್ತಕ್ಕಂಥದ್ದೇ ಅಂದ್ರೆ ಒಳ್ಳೆ ಮಳೆ ಬೆಳೆ ಆಗಿ ರೈತರೇನು ಈ ಭಾಗದಲ್ಲಿದ್ದಾರೆ ಎಲ್ಲರೂ ಕೂಡ ಒಳ್ಳೆ ರೀತಿಯಾಗಿರ್ಲಿ, ಸಮೃದ್ಧಿಯಾಗಿರ್ಲಿ ಅನ್ನೋಂಥ ಒಂದು ಭಾವನೆ. ಇವತ್ತು ಸೂಚನೆಗಳು ನಮ್ಗೆ ಸಿಕ್ಕಿರ್ತಕ್ಕಂಥ ಲಕ್ಷಣಗಳು ನೋಡಿದ್ರೆ ಎಲ್ಲ ಸುಭಿಕ್ಷವಾಗಂತ ಒಂದು ಲಕ್ಷಣಗಳು ಕಾಣ್ತಾ ಇದೆ.
ಕಳೆದ ವರ್ಷದಂತೆ ಈ ಬಾರಿಯೂ ಸಹ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ಶಾಸಕರು ನಮ್ಮ ಪೂರ್ವ ಸಭೆಯಲ್ಲಿ ಹೇಳಿದರು. ಅದೇ ರೀತಿಯಾಗಿ ಲಾಸ್ಟ್ ಟೈಮ್ ಮಾಡಿದ್ದಕ್ಕಿಂತ ಈ ವಿಜೃಂಭಣೆ ಅಂದರೆ ಲೈಟಿಂಗ್ ಮೈಸೂರಿನ ನೋಡಿದ್ರೆ ಮೈಸೂರು ನೋಡ್ದಂಗೆ ಹೊಸಕೋಟೆ ನೋಡಂಗೆ ಹಾಗೆ ನಮ್ಮ ಪ್ರೇಕ್ಷಕರಾಗಲಿ ನಮ್ಮ ಸ್ನೇಹಿತರೆಲ್ಲ ಹೇಳ್ತಿದ್ದಾರೆ. ಅಷ್ಟು ಅದ್ಧೂರಿಯಾಗಿ ಲೈಟಿಂಗ್ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ರಥದ ತೇರಿನ ಅಲಂಕಾರ ಕೂಡ ತುಂಬ ಅದ್ಧೂರಿಯಾಗಿ ಆಗಿದೆ. ಈಗ ಈ ಸಾರಿ ಎಲ್ಲರೂ ವಿಜೃಂಭಣೆಯಿಂದ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದೇ ರೀತಿಯಾಗಿ ಎಲ್ಲ ಮಾಡ್ತಾ ಇದ್ವಿ.
ಈಗ ಎಷ್ಟು ಗಂಟೆಗೆ ತೇರು ಎಳೆಯಲಾಗ್ತದೆ?
ಈಗ ಹನ್ನೆರಡು ಇಪ್ಪತ್ತೈದಕ್ಕೆ ನಾವು ರಥಕ್ಕೆ ಚಾಲನೆ ಕೊಡ್ಬೋದು ಅಂತ ಅನ್ಕೊಂಡಿದ್ವಿ. ಹನ್ನೆರಡು ಇಪ್ಪತ್ತೈದಕ್ಕೆ ಶಾಸಕರು ಇರ್ತಾರೆ, ಜೊತೆಯಲ್ಲಿ ಎಲ್ಲ ಹೋಗಿ ನಮ್ಮ ಬಿ ಎನ್ ಬಚ್ಚೇಗೌಡರು, ಬೈರೇಗೌಡರು ಎಲ್ಲ ಸಮೇತ ಹೋಗಿ ರಥಕ್ಕೆ ಚಾಲನೆ ಕೊಡ್ತೀವಿ.
ದೇವಾಲಯದ ಇತಿಹಾಸ.
ಸರ್, ಇದ್ರ ಇತಿಹಾಸ ಸರಿಯಾಗಿ ನಮಗೆ ಎಲ್ಲ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಸುಮಾರು ಆರುನೂರು ವರ್ಷದ ಇತಿಹಾಸ ಇದೆ ಸರ್. ಇದು ಚೋಳರ ಕಾಲದಿಂದ ನಡ್ಕೊಂಬಂದಿರೋಂಥ ಪದ್ಧತಿ. ಈ ಪೂಜೆ ನಡ್ಕೊಂಬಂದಿದ್ದು. ಈಗ ನಮ್ಮ ಮೈಸೂರು ಮಹಾರಾಜರು ಈ ರಥಕ್ಕೆ ಚಾಲನೆ ಕೊಟ್ಟರು. ಸುಮಾರು ನೂರಿಪ್ಪತ್ತಾರು, ಅಂದ್ರೆ ಎಕ್ಸಾಕ್ಟ್ ಗೊತ್ತಿಲ್ಲ, ನೂರಿಪ್ಪತ್ತಾರು ವರ್ಷಗಳಿಂದ ರಥಕ್ಕೆ ಚಾಲನೆ ಕೊಟ್ಟು ಆ ನಂತರ ಒಂದು ದಿವಸನೂ ತಪ್ಪದಂಗೆ, ಒಂದು ವರ್ಷನೂ ತಪ್ಪದಂಗೆ ಮಾಡ್ಕೊಂಬಂದಿದ್ವಿ. ಆ ಕೊರೋನಾ ಟೈಮಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಅದು ಬಿಟ್ಟರೆ ಇನ್ನು ಯಾವ್ದು ಯಾವಾಗೂ ಇದಾಗಿಲ್ಲ.